ಮರೆತು ಹೋಯ್ತು.
ವಿಡಿಯೋ ಆನ್ ಮಾಡಿಟ್ಟಿದ್ಯಾ?
ನಿನ್ಗೆ ಯಾಕೆ ಆಮೇಲೆ?
मजा आया।
No comments, no comments.
ಎಷ್ಟು ಮಾಡಿ ಅಂದ್ರೆ ಚೆನ್ನಾಗಿ ಮಾಡ್ತೀವಿ, ಆದರೆ ಇವೆಲ್ಲ ಬೇಡ.
इतने तेजस्वी लोग हैं हमारे पास।
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಗ್ಯಾಸ್ ಲೀಕ್ ಆದಾಗ
ಕನ್ನಡದಲ್ಲಿ
ಏನಂದ್ರೆ
ರಿಯಾಕ್ಷನ್ ಆಗುತ್ತೆ, ರಿಯಾಕ್ಷನ್ ಆಗುತ್ತೆ.
Morning everyone, welcome to Deepthivlogs. So ಇವತ್ತು ನಮ್ಮ ಕಾಲೇಜಲ್ಲಿ G S C open day ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ನಾನು ಅದರಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಯಾವ ರೀತಿ ಎಕ್ಸ್ಪೆರಿಮೆಂಟ್ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ, ಯಾವ್ಯಾವ ರೀತಿ ಮಾಡ್ತಿದ್ದಾರೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ಇವತ್ತು. ಬನ್ನಿ. ಸೊ ಇವತ್ತು ಆಲ್ರೆಡಿ ಅಮ್ಮ ಕಿಚಡಿ ಮಾಡಿದ್ದಾರೆ, ಸೊ ತಿಂತಾ ಇದ್ದೀನಿ. ಇವಾಗ ಕಾಲೇಜಿಗೆ ಹೊರಡಬೇಕು, ಟೆನ್ ತರ್ಟಿಗೆ ಇದೆ ಫಂಕ್ಷನು. ನೋಡೋಣ ಯಾರು ಏನೇನು ಮಾಡಿದ್ದಾರೆ ಅಂತ.
ಗೈಸ್, ಕಾಲೇಜಿಗೆ ಬಂದ್ವಿ ನೋಡಿ. ನಮ್ಮ ಶರು ಅಕ್ಕ ಅಣ್ಣ ಸಂಜನಕ್ಕ ಅಂಡ್ ಸ್ವಾತಿ ಎಲ್ಲರೂ ಕೂಡ ಎಕ್ಸ್ಪೆರಿಮೆಂಟ್ ಕಂಡಕ್ಟ್ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. This is my experiment. ಮರೆತು ಹೋಯ್ತು. ಇಲ್ಲ ಇಲ್ಲ. Flame test.
I am conducting the experiment in layer chromatography. Come, come. Adsorption and clock reaction.
Oh, Swati, you conducting this experiment?
Yeah, yeah. Yeah.
Evolution of hydrogen gas. Okay, all the best.
Thank you.
Already ನಾವು ಲ್ಯಾಬಲ್ಲೆಲ್ಲ ಸೆಟಪ್ ಮಾಡಿದ್ವಿ, ಬಟ್ ಹೇಮಗಂಗೋತ್ರಿ ಸ್ಟೂಡೆಂಟ್ಸು ಲ್ಯಾಬ್ ಇದೆ ಅಂತ ಬಂದಿದ್ದರು. ಹಾಗಾಗಿ ಹೊರಗಡೆ ಎಲ್ಲನೂ ಸೆಟಪ್ ಮಾಡ್ತಾ ಇದ್ದೀವಿ ಇವಾಗ.
It's a flame test.
Color will disappear.
Good morning, sir.
ನಾನೇನು ಬರ್ದಿಲ್ಲ ನೋಡೋಕ್ಕೆ.
My seminar.
My experiment is
That we can ನಾನು ಮ್ಯಾಮಿಗೆ ಬೆಂಕಿ ಹಚ್ಚಿದ ಡಮ್ ಡಮ್ ಅನ್ಸುತ್ತೆ.
ಇದೆಂತ ಏನು ಇದೆಲ್ಲ?
Same taste.
ಅದಕ್ಕೆ ಒಂದ್ ಸ್ವಲ್ಪ ಆಲ್ಕೋಹಾಲ್ ಹಾಕ್ಬಿಟ್ಟು ಬೆಂಕಿ ಹಚ್ಚಿದ್ರೆ ಕಲರ್ ಕಲರ್.
ಆಲ್ಕೋಹಾಲ್ ಕುಡಿಬೋದಾ?
Direct.
ಹೌದು, ಅಷ್ಟೊಂದು ಪವರ್ ಇದೆಯಾ?
Appears when the metals excited with thermal energy. So this is due to the de-excitation uh, energy of the electrons. ಇವಾಗ ಯಾವುದಾದ್ರು ಮೆಟಲ್ನ ಹೀಟ್ ಮಾಡಿದಾಗ ಅದು ವೇಲೆನ್ಸ್ ಎಕ್ಸೈಟೆಡ್ ಲೆವೆಲ್ಗೆ ಹೋಗುತ್ತೆ. ಎಕ್ಸೈಟೆಡ್ ಲೆವೆಲಿಂದ ಮತ್ತೆ ಗ್ರೌಂಡ್ ಲೆವೆಲ್ಗೆ ಬರಬೇಕಾದ್ರೆ ಎನರ್ಜಿನ ಲಿಬರೇಟ್ ಮಾಡುತ್ತೆ. ಅದು ವಿಸಿಬಲ್ ರೀಜನಲ್ಲಿ ಕೊಟ್ಟಾಗ ನಮಗೆ ಕಾಣಿಸುತ್ತೆ.
Good afternoon. My experiment is magic color changing. Uh, in this
Acid hydrolysis sodium thiosulfate. When we add
ಎಲ್ಲ ಡಬ್ಬನಲ್ಲಿ.
Good afternoon, sir. Myself Sharwali. Experiment is thin layer chromatography. Thin layer chromatography is nothing but it is separation of components. So we are requiring the solvent and solvent, that is uh, acetic acid, add uh, copper sulfate acetic acid, we have to ammonium solvent. Sir, ಇದಕ್ಕೆ ಬೆಂಕಿ ಹಾಕ್ತಾ sodium thiosulfate. By addition.
ಅದು ಚೇಂಜ್ ಆಗ್ತಾ ಬ್ಲೂ ಇದೆ.
ಗಮ್ಯವೇ ಅದೆಲ್ಲಿ ಅಲ್ಲಿ ನೀನು ಸಾಗುವೆ, ಇದೆಲ್ಲಿ ಎಲ್ಲಿ ನಾನು. ಗಮ್ಯವೇ ಅದೆಲ್ಲಿ ಅಲ್ಲಿ ನೀನು.
ರಿಡಕ್ಷನ್ ಆಗುತ್ತೆ, ರಿಯಾಕ್ಷನ್ ಆಗುತ್ತೆ. ಇದು N A O H ಮತ್ತೆ ಗ್ಲೂಕೋಸ್ ಸೊಲ್ಯೂಷನ್. K M N ನೋಡಿದ್ಯಲ್ಲ? Reduction ಮಾಡ್ತಾರೆ P U C. ಯಾ, ಅದನ್ನ ರೆಡ್ಯೂಸಿಂಗ್ ಏಜೆಂಟ್ ರೆಡ್ಯೂಸ್ ಆಗಿ ಮ್ಯಾಂಗನೀಸ್ ಡೈಆಕ್ಸೈಡ್ ಆಗುತ್ತೆ, ಗ್ರೀನ್ ಟು ಬ್ರೌನ್ ಆಗುತ್ತೆ. It take some time. ಆಯ್ತು ಆಯ್ತು, ಸಿ ಇರುತ್ತೆ. You know lanthanides? Hello.
ಫ್ರೆಂಡ್ ದರ್ಶಿನಿ ಅಂತ ಅಕ್ಕ, ಏನೋ ಗೊತ್ತಲ್ಲಿ ಮ್ಯಾಥ್ಸ್ ಓದ್ತಾವಳೆ.
ಎಲ್ಲಿ ಎಲ್ಲಿ ಹೋಗಿದ್ದೆ?
ಫ್ರೀ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೆ, thank you. ಅಯ್ಯೋ, ಪರವಾಗಿಲ್ಲ. ಕಲರ್ ಬರುತ್ತೆ. ನಾನು ಕಲರ್ ಚೇಂಜ್ ಮಾಡ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ತೊಳಿತಾ ಇರಿ, ತೊಳಿತಾ ಇರಿ. ಶೌರು, ಸಂಜು, ನಿಮ್ಮ ಸೋಪ್ ಸ್ಲೋನಾ?
ಇಲ್ಲ, ನಾವು ಕೆಮಿಸ್ಟ್ರಿ ಅವರಲ್ಲ, ನಾವು ಸ್ವಲ್ಪ ಫಾಸ್ಟ್.
ಊಟ ಊಟ ಬಂದಿದೆ. ಏನೋ ಇದೆ, ಏನು ಅಂತ ನೋಡುವ. ತೆಗಿ, ಎಲ್ಲಾನು ತೆಗಿ.
ಸಾಂಬಾರು ಹುಷಾರು ಕಣ್ರಪ್ಪ.
ಕಣಕ ಚಲ್ ಬಿಟ್ರೆ.
ಆಯ್ತಾ ಹಾಕದ? ಇದು ಪಾಯಸ.
ಗಾಯ್ಸ್, ಪಾಯಸ, ಸಾಂಬಾರು, ದಾಲು, ರಸಮ್ಮು, ಪಾಯಸ, ಮೊಸರು. ಹೆಂಗಿದಕ್ಕ ಊಟ?
ಊಟ ಅಂದರೆ ನಮ್ಮ ಗಿರಿಧರ್ ಸರ್ ನೂರು ನೂರು ರೂಪಾಯಿ ಕೊಟ್ಟು ನಮ್ಗೆ ಊಟ. ಅದರಲ್ಲಿ ತಿಳಿಸಾರು, ಟೊಮೊಟೊ ಸಾರು, ಪಲ್ಯ, ಇಷ್ಟಿಷ್ಟು ದೊಡ್ಡ ದೊಡ್ಡ ಹಪ್ಪಳ, ನಾಲ್ಕು ಪೂರಿ, ಪಾಯಸ, ಮೊಸರು, ಅನ್ನ, ಉಪ್ಪಿನಕಾಯಿ.
ಪೂರಿ, ಉಪ್ಪಿನಕಾಯಿ.
ತೋರ್ಸು ಎಲ್ಲ ಉಪ್ಪಿನಕಾಯಿ. ಆಹಾ, ಊಟ ಮಾತ್ರ ಕಲ್ಸ್ಕೊಂಡು ಈ ಕಡೆ ಮಸ್ತ್ ತಿಂದ್ಬಿಟ್ಟು ಮತ್ತೆ ಎಕ್ಸ್ಟೆಂಡ್ ಮಾಡಕ್ಕೆ ಬಂದಿದ್ದೀವಿ. ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಅದೇ ಊಟದ ಬಗ್ಗೆ ಎಕ್ಸ್ಟೆಂಡ್ ಮಾಡಿ ಅಂದರೆ ಚೆನ್ನಾಗಿ ಮಾಡ್ತೀವಿ, ಆದರೆ ಇವೆಲ್ಲ ಬೇಡ.
ನಾವು ಕೂಡ ಬೇರೆಯವರೆಲ್ಲ ಏನೇನು ಮಾಡಿದ್ದಾರೆ ಅಂತ ನೋಡೋಣ ಅಂತ ಹೋದ್ವಿ.
ನಾನು ಜಾಸ್ತಿನೇ ಇರ್ತೀನಿ, ನನಗೆ ಗೊತ್ತಿಲ್ಲ.
ಮೊಸಳೆ ಚೆನ್ನಾಗಿದ್ದಾರ. ಇಲ್ಲೇನೋ ಮಾಡಿದ್ದಾರೆ, ಒಂಥರ ಗುಡ್ಲು ಥರ. ನೋಡೋಣ ಬನ್ನಿ ಏನಂತ.
ಹೋಗ್ಬೋದಾ? ಹೋಗ್ಬೋದಾ? ಓ ಟೆಂಟು.
ಚೆನ್ನಾಗೈತೆ.
ಏ ಇಲ್ಲ, ಮನೆ ಕಂಡಿದ್ರೆ ಆಗೋದು.
ಹ್ಞೂ, ಸುಸ್ತಾಯ್ತೈತೆ ಹೆಂಗಿದ್ರು.
ಪ್ರೀತಿ ಮಧುರ ಮನಸ್ಸು ಭ್ರಮರ ಕನಸೊಂದು ಹುಟ್ಟಾಯ್ತು, ನಿನ್ನ ಹೆಸರನ್ನಿಟ್ಟಾಯ್ತು, ಕತ್ತೇಲಿ ಚೆಲುವೆ ನನ್ನ ಮನಸ್ಸನ್ನೇ ಜಸ್ಟ್ ಮಾತಲ್ಲಿ.
ಈಗ ಜಾಯಿನ್ ಆದಾಗ ಏನಾಗುತ್ತೆ? ಕ್ರಾಸ್ ಬ್ರಿಡ್ಜ್ ಫಾರ್ಮ್ ಆಗುತ್ತೆ. ಇಲ್ಲಿ ನೋಡಿ, ಕ್ರಾಸ್ ಬ್ರಿಡ್ಜ್ ಫಾರ್ಮ್ ಆದಾಗ ಇದೇನಾಗುತ್ತೆ? ಮಿಡಲ್ ಹಿಂಗೆ ಎಳಿತಾ ಹೋಗುತ್ತೆ. ಮತ್ತೆ ಏನಾಗುತ್ತೆ? ಅದು ಹೀಗೆ ಫಾರ್ಮ್ ಆಗುತ್ತೆ, ಎಳೆಯುತ್ತೆ, ಫಾರ್ಮ್ ಆಗುತ್ತೆ, ಎಳೆಯುತ್ತೆ, ಮೂವ್ಮೆಂಟ್ ಆಗ್ತಾ ಬರುತ್ತೆ. ಸೊ ಅದು ಆಗ್ತಾನೆ ಹೋಗುತ್ತೆ.
ಗಾಯ್ಸ್, ಯಾವ್ದು ತಗೊಳ್ಳೋದು ಗೊತ್ತಿಲ್ಲ. This to this.
Video ಅಲ್ಲಿಂದಲೇ ಬರ್ತಾ ಐತೆ.
ಅವ್ರ ನೇಳಕಾರ ಬಿಟ್ರು.
ಅವ್ರಿಗೆ ಏನ್ ಹೇಳಕ್ ಬರುತ್ತೆ ನೋಡಿ. ಇಂಡಿಯಾ ಪಾಕಿಸ್ತಾನ ಬಾರ್ಡರ್ ಅಲ್ಲಿ ಗೇಟೇ ಇಲ್ಲ.
ನಿನಗೆ ಏನ್ ಮಾಡಕ್ಕದು?
ಗೇಟ್ ಇಲ್ದಲೆ ಇಂಡಿಯಾ ಪಾಕಿಸ್ತಾನ ಬಾರ್ಡರ್.
ಅದು ರೆಫರೆನ್ಸ್ ಇಟ್ಟಿರೋದು ತಂದು ಬಾರ್ಡರ್ನ ಇಡಕ್ಕಾಗಲ್ಲ.
Common sense. ಈಗ
ಏ ಮಾಡ್ರಪ್ಪ ನೀವು, ಅವ್ರು ಹೇಳ್ತಾರೆ ಹೇಳ್ತಾರೆ. ಏ, ಹೋಗ್ರ ಕಡೆ, ಗೆಟ್ ಲಾಸ್ಟ್.
ನನಗ ನನ್ನ
ಹ್ಞೂ, ಕನ್ನಡದಲ್ಲಿ.
ಎಲ್ಲರನ್ನು ಬರಕ್ ಹೇಳಲ್ಲ ಒಂದೇ ಸಲಿಗೆ. ಕಾಲೇಜು.
ಆ ಜಂಕ್ಷನ್ ಅಲ್ವಾ? ಎನ್ ಪಿ ಎನ್ ಜಂಕ್ಷನ್ ಅಲ್ಲ, ಏನಾಗ್ತಿದೆ?
ಐದು ಗಂಟೆ.
ಗಾಳಿ ಬರುತ್ತೆ.
Okay okay.
ಅಕ್ಕ, ನೀವೇನೋ ಬ್ಲಾಸ್ಟ್ ಮಾಡ್ತೀನಿ ಅಂದ್ರೆ ಅಕ್ಕ, ಇಲ್ಲಿ ಅದೇನೋ ಮಾಡ್ತೀನಿ ಅಂದ್ರೆ ಬರಕ ಬರಕ.
ತಡ್ರಿ, ನಿಮ್ ನೋಡ್ಕೊಂಡು ಹೋಗೋಣ.
ಕೂಲರ್.
ಬಾಯ್.
ರಾಂಗ್ ಆನ್ಸರ್, ರೈಟ್ ಆನ್ಸರ್ ಆದಾಗ, ಸೊ ಓಮ್ಸ್ ಲಾ ಫಾರ್ಮುಲಾ ಏನಿದೆ, ಇಲ್ಲಿ ಬಂದಾಗ ಲೈಟ್ ಬರುತ್ತೆ. ರಾಂಗ್ ಆದಾಗ ಲೈಟ್ ಬರಲ್ಲ.
ಓ.
ನೋಡಿ, ನೆಕ್ಸ್ಟ್, ಹಾ, ನೆಕ್ಸ್ಟ್ ನೀವು next question, K V L full form ಏನ್ ಬರುತ್ತೆ?
Puzzle. ಹೊಡಿತೀನಿ ಪ್ರೀತಮ್.
ಸೊ ಅಲ್ಲಿ ಇಟ್ಟಾಗ ಅಲ್ಲಿ ಲೈಟ್ ಬರುತ್ತೆ. ಏನಾದ್ರು ರಾಂಗ್ ಆನ್ಸರ್
ಒಂದ್ ನಿಮಿಷ, ಇದನ್ನ ಬರಿಬೋದಲ್ಲ?
Oh, it's wrong
ತಗೊಂಡೋಗು.
ಕೆಮಿಸ್ಟ್ರಿ ಅಲ್ಲ, ನಾವು ಪಿ ಸಿ ಎಮ್ಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಿರೋದು.
ಪಾತ್ರೆ.
ಸೊ ನಾವು ಏನು ಮಾಡಿದೀವಿ ಅಂದರೆ gas sensor use gas sensor ಅಂತ ಮಾಡಿದ್ದೀವಿ. ಸೊ ಸೇಫ್ಟಿಗೋಸ್ಕರ, ಸೊ ಗ್ಯಾಸ್ ಸೇಫ್ಟಿ ಅಲ್ರಾಮ್ ಅಂತ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ನಾನು ಕಿಚನ್ ಸೆಟ್ ಕಿಚನ್ ಸೆಟಪ್ ಮಾಡಿದ್ದೀನಿ. ಅಲ್ಲಿ ಗ್ಯಾಸ್ ಇದೆ. ಸೊ ಏನಾಗುತ್ತೆ ಅಂದರೆ ಯಾವತ್ತು ಗ್ಯಾಸ್ ಲೀಕ್ ಆದಾಗ
ಅಮ್ಮ.
ಸೊ ಇಲ್ಲಿ ಸೆನ್ಸರ್ ಯೂಸ್ ಮಾಡಿದ್ದೀವಿ, ಇದು ಸೆನ್ಸರ್. ಸೊ ಇದ್ರ ಬ್ಯಾಕ್ ಸೈಡ್ ಏನಿದೆ ಅಂತ ನೋಡಿ, ಇಲ್ಲಿದೆ.
Clap switch circuit.
ನಿನ್ ಹೆಸರೇನು?
ಸೃಜನ್.
ಸೃಜನ್ ಮನ್ಗವನೆ.
ಹ್ಯಾಂಡಿಕ್ಯಾಪ್ಟ್ ಅಂತ.
ಓಕೆ.
ಮಾಡಿದ್ವಿ basic concept.
Okay.
Fan connect ಮಾಡ್ಕೋಬಹುದು, ಅವನಿಗೆ ಕ್ಲಾಪ್ ಹೊಡೆದ್ರೆ ಫ್ಯಾನ್
ಆಟೋಮೆಟಿಕ್.
ಇನ್ನು ಅಡ್ವಾನ್ಸ್ಡ್ ಆಗಿ ಡೋರ್ ಲಾಕ್ ಆಗೋ ಹತ್ರ ಅವ್ನ ಅವ್ನು ಯಾರ ಮೇಲೆ ಡಿಪೆಂಡ್ ಆಗದೆ ಅವ್ನ ಕೆಲಸ ಅವನೇ ಮಾಡ್ಕೋಬಹುದು ಅಂತ.
ಕೂತಿತ್ತಲ್ಲ.
ಹಾ, ಈಗ ಕ್ಲಾಪ್ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ.
ವಾವ್.
ಆಫ್ ಇರುತ್ತೆ.
ಇನ್ನೊಂದ್ಸರಿ ಮಾಡು.
ಮಾಡುತ್ತೆ.
ಹೇಳೋದ್ ಬೇಡವಾ ಅಲ್ಲಿ?
ಏ, ಸರಿ, ನಾನ್ ಬಿಟ್ಟು ಓಡ್ ಕರ್ಕೊ ಬರ್ತಿರಲ್ಲ ಅಂತ. ಏನಾಗೈತೆ ಗೈಸ್, ಅಲ್ಲಿ ನಿಂತಿದೀವಿ ಓಡ್.
ನಾನು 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 ನಾನು
ಬಂದು magic colour changing, chemical chameleon ಅಂತಾನೂ ಕೂಡ ಕರೀತಾರೆ. ಓಕೆ, ಈಗ ಫಸ್ಟ್ ನಾನು ಎನ್ ಎ ಓ ಎಚ್ ಮತ್ತೆ ಶುಗರ್ ಸೊಲ್ಯೂಷನ್ ನ ಹಾಕೋತೀನಿ.
ಫುಲ್ ಕಾನ್ಸಂಟ್ರೇಷನ್ ಎಲ್ಲ ಇರ್ಬೇಕು.
ಕಾನ್ಸಂಟ್ರೇಟ್ ಏನಿಲ್ಲ, ಡೈಲ್ಯೂಟೇ ಇದೆ. ಅದಕ್ಕೆ two to three drops of K M N O four. ನೋಡಿದ್ರಲ್ಲ ಸೆಕೆಂಡ್ ಪಿ ಯು ಸಿ ಇದನ್ನ?
ಫಸ್ಟ್
ಫಸ್ಟ್ ಪಿ ಯು ಸಿ ಎಲ್ಲ, ಸೆಕೆಂಡ್ ಮಾಡಿ ಪಿ ಯು ಸಿ ನೋಡಿದ್ರ, ಟೈಟ್ರೇಷನ್ ಯೂಸ್ ಮಾಡಿದ್ರ. ಅದನ್ನ ಟೂ ಟು ತ್ರೀ ಡ್ರಾಪ್ಸ್ ಹಾಕ್ತೀನಿ. ಯಾವ ಕಲರ್ ಆಯ್ತು?
ಅಯ್ಯೋ.
ಪರ್ಪಲ್ ಇದ್ದಿದ್ದು K M N O four, green colour ಆಗಿದ್ದು ಮ್ಯಾಂಗನೈಟ್ ಅಯಾನ್ ಅಂತ. ನೀವು ನೆಕ್ಸ್ಟ್ ಹಂಗೆ ಟರ್ನ್ ನೋಡ್ತಾ ಇರಿ, ಬ್ರೌನ್ ಕಲರ್ ಆಗುತ್ತೆ.
ಬ್ರೌನಿ ನಾನು.
ಬ್ರೌನಿ ಬ್ರೌನಿ ಎಲ್ಲಾಯ್ತು ಬ್ರೌನಿ?
ಆಯ್ತಾಯ್ತು ಈಗ.
ಹಾ, ಅದು ಮ್ಯಾಂಗನೀಸ್ ಡೈಆಕ್ಸೈಡ್ ಅಂತ. ಇದನ್ನ ಲ್ಯಾಂಥನೈಡ್ಸ್ ಅಂತ ಕೇಳಿದ್ದೀರಾ ಪೀರಿಯಾಡಿಕ್ ಟೇಬಲ್ ಅಲ್ಲಿ? ಇಲ್ಲ, ಕೇಳಿ.
ಅವೆಲ್ಲ ಬರ್ತೋಗಿದೆ.
ಬೇಡ. ಅವು ಕೆಲವೊಂದು ಎಲಿಮೆಂಟ್ಸ್ ಗಳು. ಅದನ್ನ ಸಪರೇಷನ್ ಮಾಡೋದಿಕ್ಕೆ ಈ ಎಕ್ಸ್ಪೆರಿಮೆಂಟ್ ನ ರಿಯಾಕ್ಷನ್ ಅಂತ ಹೇಳೋದಕ್ಕೆ ಈ ಎಕ್ಸ್ಪೆರಿಮೆಂಟ್ ನ ಕಂಡಕ್ಟ್ ಮಾಡ್ತಾರೆ. ಓಕೆ.
ಎಕ್ಸ್ಪೆರಿಮೆಂಟ್ಗಳನ್ನ ಅರ್ಧಕ್ಕರ್ಧ ನೋಡಿದ್ದೆ ಎಲೆಕ್ಟ್ರಾನಿಕ್ ಡಿಪಾರ್ಟ್ಮೆಂಟಲ್ಲಿ ವಿ ಶಶಾಂಕ್ ಬಂದರು ಅಂತ. ಸೊ ಮತ್ತೆ ಬಂದೆ ನೋಡೋಕ್ಕೆ.
ವಾವ್. ಅಣ್ಣ ಅಣ್ಣ ಕಲ್ಲೇಶ್ ಅಣ್ಣ, ಏನಿದು L E D?
It's a touch sensor.
ಸರಿ ಸರಿ.
ಇದು ಫಸ್ಟ್ ವಿಡಿಯೋ ಮಾಡಿ ಟಿಂಗ್ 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 ಅಂತ ಮ್ಯೂಸಿಕ್ ಬರಬೇಕು. ಆಗ ಇದು ಟಚ್ ಸೆನ್ಸರ್. ನಾವು ಇದನ್ನ ಯಾವುದೇ ತರದ ಸೆನ್ಸರ್ ಯೂಸ್ ಮಾಡಿಲ್ಲ.
ಅವ್ನು ಮೊಬೈಲ್ ಯೂಸ್ ಮಾಡ್ದಾಗ ನೀನೇನು ಮಾಡಿಲ್ಲ?
ನಾನು ಏನು ಯೂಸ್ ಮಾಡಿಲ್ಲ, ಜಸ್ಟ್ ಒಂದು ತ್ರಿಬಲ್ ಫೈವ್ I C, ಹಂಗೆ ಒಂದು ಬ್ಯಾಟ್ರಿ.
ನೀನು?
ಟಚ್ ಪ್ಯಾನಲ್ಸ್ ತರ ಎರಡು ಗುಂಡ್ ಪಿನ್ನು, ಅದನ್ನ ಡಿಟೆಕ್ಟ್ ಮಾಡಿ ತೋರ್ಸಕ್ಕೆ ಔಟ್ಪುಟ್ ತರ ಎರಡು ಎಲ್ ಇ ಡಿ. ಈಗ ಎಲ್ ಇ ಡಿಲಿ ಎಂಟು ಪಿನ್ ಇರ್ತವೆ, ಅದರಲ್ಲಿ ಒಂದು ಬೇಸ್ ಪಿನ್ ಒನ್ ಇರುತ್ತೆ.
Two thousand years later.
Non metals.
Non metals use ಆಗಲ್ಲ, ಸೆನ್ಸರ್ ಯೂಸ್ ಮಾಡಿಲ್ಲ ಅಂದ್ರೆ ನಾವು.
ಇದರಿಂದ ಆಗಲ್ಲ.
ಆಗಲ್ಲ.
ಇದರಿಂದ ಆಗುತ್ತೆ.
ಮೆಟಲ್ ಆಗುತ್ತೆ, ಯಾಕೆಂದ್ರೆ ನಾವು ಜಸ್ಟ್ ಕರೆಂಟ್ ಪಾಸ್ ಆಗೋ ತರ ಮಾಡಿರೋದು.
ಅದಷ್ಟೇ ನಿನ್ ಕೆಲಸ ಈಗ. ಇದೆಲ್ಲ ಸರ್ರೇ ಮಾಡಿದ್ದ ಅಥವಾ ನೀವ್ ನೀವೇ ಅವರೆಲ್ಲ?
ಇಲ್ಲ, ಇಲ್ಲ, ಅವರೆಲ್ಲ ಎಲ್ಲ ಯೂಟ್ಯೂಬ್ ನಾವು ಕೂಡ. ಏ, ನಾವು ಕೂಡ. ಮಗ, ಈ ಓವರ್ ಬಿಲ್ಡಪ್ ಇಲ್ಲ, ಈ ಓವರ್ ಬಿಲ್ಡಪ್ ವಿಡಿಯೋದಲ್ಲಿ ಬೇಡ. ನಾನು ಹೇಳ್ತಾ ಇದೀನಲ್ಲ, ನಾವು ಕೂಡ ಅವನೊಂದು ಇನ್ನೂರೈವತ್ತು ರೂಪಾಯಿ ಖರ್ಚು ಮಾಡೋನೆ, ಅವನೊಂದು ಇನ್ನೂರು ಖರ್ಚು ಮಾಡೋನೆ.
ನೀನು?
ಇಪ್ಪತ್ತು ರೂಪಾಯಿ. ಹಾ, ಅದಕ್ಕೆ ಅವರಿಗೆಲ್ಲ ಹೊಟ್ಟೆ ಉರಿ ನಮ್ಮ ಮೇಲೆ.
ಏನೋ ಯೂಟ್ಯೂಬ್ ಅಲ್ಲಿ ನೋಡ್ದೋ, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ದೋ ಮಾಡಿದ್ಯಾ?
ಯೂಟ್ಯೂಬ್ ಹಾ.
ಅಷ್ಟೇ.
ತಲೆ ತಲೆ.
ಹ್ಮ್ ಯೂಸ್ ಮಾಡಿದ್ಯಾ? ಅಷ್ಟನ್ನೆಲ್ಲ ಬಿಟ್ಟು ಇದನ್ನ ಯಾಕೆ ಮಾಡ್ಬೇಕಿತ್ತು ನೀನು, ಅಲ್ವಾ? ಕ್ಲೋಸ್ ಆಗ್ಬಿಟ್ಟೈತೆ. ವಾವ್, ಸೈ. ಎಲ್ಲ ಬರ್ತಾರೆ ಅಲ್ಲಿಗೆ. ದೇವ್ರೆ, ಚಳಿ ಯಾರು ಅವರೇ. ಬುಕ್ ತಕ್ಕಳಿ, ಓದ್ಕೊಳ್ಳಿ.
ಇದು ಎಂಪ್ಟಿ ಬೀಕರ್, ಇದು ವಾಟರ್ ವಿತ್ ಬೀಕರ್. ಇದಕ್ಕೆ ನಾನು ಇವಾಗ ಒಂದು ಪೇಪರ್ ಇಟ್ಬಿಟ್ಟು ಅದು ಬೀಳ್ತಿದೆ.
ಓಕೆ.
ಅದೇ ನಾವು ವಾಟರ್ ಮೇಲೆ ಒಂದು ಪೇಪರ್ ಇಟ್ಬಿಟ್ಟು ಅದು ಆಬ್ಜೆಕ್ಟ್ ಇಟ್ಟರೆ ಅದು ನಿಲ್ಲುತ್ತೆ. ಯಾಕಂದರೆ ಅದು ವಾಟರ್ ಪೇಪರ್ನ ಅಬ್ಸಾರ್ಪ್ಷನ್ ಮಾಡ್ಕೊಂಡಿರುತ್ತೆ. ಇದರಲ್ಲಿ ಸರ್ಫೇಸ್ ಟೆನ್ಷನ್ ಇರಲ್ಲ. ಹಾಗಾಗಿ ಇದು ಸರ್ಫೇಸ್ ಟೆನ್ಷನ್ ಇರುತ್ತೆ, ಅದಕ್ಕೆ ಇದು ಅಬ್ಸಾರ್ಪ್ಷನ್ ಮಾಡ್ಕೊಂಡಿರುತ್ತೆ.
ಆ್ಯಕ್ಚುಲಿ ಹಾಕಿ ಹಾಕಿ ಅದು ಆ್ಯಕ್ಚುಲಿ ಜಾಸ್ತಿ ಬೇ ಮೇಲೆ ಕೆಳಗೆ ಮೇಲೆ ಕೆಳಗೆ ಡ್ಯಾನ್ಸ್ ಮಾಡುತ್ತೆ.
ಆಗ್ತಿದೆ. ಎಲ್ಲರದು ಎಕ್ಸ್ಪೆರಿಮೆಂಟ್ ನೋಡ್ಕೊಂಬಂದ್ವಿ, ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಡಿಪಾರ್ಟ್ಮೆಂಟಿಗೆ ಬಂದು ನಮ್ಮ ಗ್ಲಾಸ್ ವೇರ್ಸ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಟ್ಟು ಎಲ್ಲರೂ ಮನೆ ಕಡೆ ಹೊರಟ್ವಿ. ಆಲ್ರೆಡಿ ನಾನು ಬರೋಷ್ಟೊತ್ತು ಫೋರ್ ಓ ಕ್ಲಾಕ್ ಆಯಿತು ಎಲ್ಲ ಎತ್ತಿಟ್ಟು ಬರೋಷ್ಟೊತ್ತಿಗೆ. ಸೊ ಇವತ್ತು ಮಾಡಿದ ಪ್ರತಿಯೊಂದು ಎಕ್ಸ್ಪೆರಿಮೆಂಟ್, ಕಂಡಕ್ಟ್ ಮಾಡಿದ ಪ್ರತಿಯೊಂದು ಡೆಮಾನ್ಸ್ಟ್ರೇಟ್ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು ಕೂಡ. ನಾವು ತುಂಬ ಎಂಜಾಯ್ ಮಾಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಮತ್ತೆ ಮುಂದಿನ ಸಿಗ್ತೀನಿ. ಅಲ್ಲಿವರೆಗೂ take care and bye bye. Thanks for watching.